ಸಾಲಿ ಸಮುದಾಯದ.
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿತ ಇರುವ ಸಮುದಾಯದ ಜನರನ್ನ ಇಂಚಗೇರಿ ಗ್ರಾಮದಲ್ಲಿ ಸೇರಿಸಿ ಸಮಾಜದ ಮತ್ತು ಪಕ್ಷದ ಮತ್ತು ಯಾಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕಂತಕ್ಕಂಥ ಹಲವಾರು ವಿಚಾರಗಳನ್ನಿಟ್ಟುಕೊಂಡು ಕರೆಯತಕ್ಕಂಥ ಈ ಒಂದು ಸಭೆಗೆ ಇವತ್ತು.
ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಫೋರ್ ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಈಗಾಗಲೇ ಮೊದಲ ಹಂತದ ಚುನಾವಣೆಯಲ್ಲಿ ಒಂದು ರೀತಿ ಹೀನಾಯ ಸೋಲನ್ನು ಸೋಲುತ್ತೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟಿಂದ ಎಲ್ಲ ಸರ್ವೆಗಳು ಕೂಡ ಹೇಳ್ತಾ ಇದ್ದಾವೆ. ಮಿನಿಮಮ್ ಆರು ಸ್ಥಾನವನ್ನು ಗೆಲ್ಲೋದು ಕಷ್ಟ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಗಳು ಆರು ಜನ ಗೆಲ್ಲೋದು ದಕ್ಷಿಣದಲ್ಲಿ ಕಷ್ಟ ಅನ್ನೋ ಒಂದು ವಿಷಯವನ್ನ ಹೇಳ್ತಾ ಇದ್ರೆ, ಈಗ ಉತ್ತರದಲ್ಲೂ ಕೂಡ ಒಂದು ಕಡೆ ಪ್ರಜ್ವಲ್ ರೇವಣ್ಣನ ಕಹಾನಿ, ಏನ್ ಪ್ರಜ್ವಲ್ ರೇವಣ್ಣನ ರೇಪು ಅಥವಾ ವಿಕೃತ ಕಾಮದ ವಿಡಿಯೋಗಳು, ಪೆನ್ಡ್ರೈವ್ಗಳು ವೈರಲ್ ಆದ್ವು. ಅಲ್ಲಿಂದ ಮುಂದೆ ಇವ್ರು ನಿಜವಾಗ್ಲೂ ಓಟ್ ಕೇಳಲಿಕ್ಕೆ ಇದಾಗ್ತಾ ಇದೆ, ಮಹಿಳೆಯರು ಇವ್ರಿಗೆ ಓಟ್ ಹಾಕ್ತಾರ ಅನ್ನೋ ಸ್ಥಿತಿಯಲ್ಲಿ ಜನ ಮಾತನಾಡ್ತಾ ಇದ್ರೆ, ಮತ್ತೊಂದು ಕಡೆ ಪಂಚಮಸಾಲಿ ಸಮುದಾಯ ಕೂಡ ಶಾಕ್ ಮೇಲೆ ಶಾಕನ್ನ ಕೊಡ್ತಾ ಇದೆ ಇವರಿಗೆ. ಒಂದು ವಿಷಯ, ಇದುವರೆಗೆ ಪಂಚಮಸಾಲಿ ಸಮುದಾಯದ ಸ್ವಾಮೀಜಿಗಳು ಮಾತ್ರ ಹೇಳ್ತಿದ್ರು, ನಾವು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಲ್ಲ, ಪಂಚಮಸಾಲಿ ಸಮುದಾಯದವರು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸಬೇಡಿ, ನಮಗೆ ಅವರಿಂದ ಅನ್ಯಾಯ ಆಗಿದೆ, ಅವರಿಂದ ನಮಗೆ ಮೋಸ ಆಗಿದೆ ಅಂತ ಹೇಳ್ತಾ ಇದ್ರೆ, ಈಗ ಅದೇ ಸಮುದಾಯದ ನಾಯಕರುಗಳು, ಪಂಚಮಿ ಸಮು ಪಂಚಮಸಾಲಿ ಸಮುದಾಯದ ಲೀಡರ್ಗಳು ಯಾರಿದ್ರು, ಆ ಲೀಡರ್ ಎಲ್ಲ ಸಭೆ ಸೇರಿ ಮಾತನಾಡಿದ್ದಾರೆ. ಆ ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಪಂಚಮಸಾಲಿ ಸಮುದಾಯದ ನಾವು ಬಿಜೆಪಿಯನ್ನು ಬೆಂಬಲಿಸಲ್ಲ, ಬದಲಾಗಿ ಕಾಂಗ್ರೆಸ್ಗೆ ನಮ್ಮ ಬೆಂಬಲ ಅಂತ ಹೇಳ್ತಾರೆ. ಜೊತೆಗೆ ಇನ್ನೊಂದೇನಂದ್ರೆ, ನಮಗೆ ಒಡೆದು ಆಳ್ತಕ್ಕಂಥ, ಒಡೆದು ಆಳ ನೀತಿಯನ್ನು ಹೊಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷ ಬೇಡ, ನಾವು ಕಾಂಗ್ರೆಸ್ ಅನ್ನ ಬೆಂಬಲಿಸ್ತೇವೆ, ಕಾಂಗ್ರೆಸ್ಗೆ ನಾವು ಮತವನ್ನ ಕೊಡ್ತೇವೆ ಅಂತ ಹೇಳುವ ಮುಖಾಂತರ ನಾಲ್ಕನೇ ತಾರೀಕು ನಾವು ಸಭೆಯನ್ನ ಕರಿತಿದ್ದೇವೆ. ಮಿನಿಮಮ್ ಮಿನಿಮಮ್ ಹತ್ತರಿಂದ ಹದಿನೈದು ಸಾವಿರ ಜನ, ಹತ್ತರಿಂದ ಹದಿನೈದು ಸಾವಿರ ಮತದಾರರಲ್ಲಿ ಸೇರ್ತಾರೆ. ನಾವೆಲ್ಲರೂ ಒಂದು ತೀರ್ಮಾನವನ್ನ ಮಾಡ್ತೇವೆ, ಪಂಚಮಿ ಪಂಚಮಸಾಲಿ ಸಮುದಾಯ ಕಾಂಗ್ರೆಸ್ ಪರವಾಗಿ ನಿಲ್ಲುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳುವ ಮುಖಾಂತರ ಒಂದು ರೀತಿಯಲ್ಲಿ ಬಿಜೆಪಿಗೆ ಶಾಕ್ ಕೊಡ್ತಾ ಇದೆ. ಯಾಕೆಂದ್ರೆ ಇವತ್ತು ಕರ್ನಾಟಕದಲ್ಲಿ ಬೀಜ ಬಿಜೆಪಿ ಗಟ್ಟಿ ನೆಲೆಯನ್ನ ಕಂಡ್ಕೊಳ್ಳಿಕ್ಕೆ ಪಂಚಮಸಾಲಿ ಸಮುದಾಯ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಪ್ರತಿ ಚುನಾವಣೆಯಲ್ಲೂ ಪಂಚಮಸ ಪಂಚಮಸಾಲಿ ಸಮುದಾಯ ಬಿಜೆಪಿಯ ಪರವಾಗಿ ನಿಲ್ತಾ ಇತ್ತು. ಆದರೆ ಈ ಬಾರಿ ಅವರು ಟಿಕೆಟ್ ಕೊಡಬೇಕಾದ್ರೆ ಪಂಚಮಸಾಲಿ ಸಮುದಾಯದ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ. ಜಾ ಒಳಜಾತಿ ರಾಜಕಾರಣವನ್ನ ಮಾಡಿದ್ರು. ವೀರಶೈವ ಅಥವಾ ಲಿಂಗಾಯತರಲ್ಲಿ ಒಳಜಾತಿಯನ್ನ ಮಾಡಿ ಯಡಿಯೂರಪ್ಪನ ಸಮುದಾಯ ಯಾವಿದೆಯೋ ಆ ಸಮುದಾಯಕ್ಕೆ ಹೆಚ್ಚು ಟಿಕೆಟ್ ಅನ್ನ ಕೊಡುವ ಮುಖಾಂತರ ಪಂಚಮಸಾಲಿಗೆ ಅನ್ಯಾಯ ಮಾಡಿದ್ರು ಅನ್ನೋ ಕೂಗೆದ್ದಿತ್ತು. ಸೊ ಆ ಕೂಗು ಈಗ ನಾಯಕರ ಬಾಯಲ್ಲಿ ಹೊರಹೊಮ್ತಾ ಇದೆ. ಇಷ್ಟು ಇಷ್ಟು ದಿವಸ ಸ್ವಾಮೀಜಿಗಳಂತೂ ಬಿಜೆಪಿ ನಾವು ಬೆಂಬಲ ಕೊಡಲ್ಲ ಅಂತ ಹೇಳಿದ್ರು. ಈಗ ನಾಯಕರುಗಳು ಕೂಡ ನಾವು ಬಿಜೆಪಿಯನ್ನು ಬೆಂಬಲಿಸಲ್ಲ, ಬದಲಾಗಿ ನಾವು ಪಂಚಮಸಾಲಿ ಸಮುದಾಯದ ನಮ್ಮ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಯಾರಿದ್ದಾರೋ ಅವ್ರನ್ನೆಲ್ಲ ಬೆಂಬಲಿಸ್ತೇವೆ, ನಾವು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ತೇವೆ, ನಾಲ್ಕನೇ ತಾರೀಕು ಸಮಾವೇಶವನ್ನ ಮಾಡ್ತೇವೆ ಅಂತ ಹೇಳೋ ಮುಖಾಂತರ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ದೊಡ್ಡ ಶಾಕ್ ಕೊಟ್ಟಿದ್ದಾರೆ ವೀಕ್ಷಕರೇ. ಒಂದು ವೇಳೆ ಪಂಚಮಸಾಲಿ ಸಮುದಾಯದ ಈ ನಾಯಕರು ಹೇಳಿದ ರೀತಿಯಲ್ಲೇ ಪಂಚಮಸಾಲ ಪಂಚಮಸಾಲಿ ಸಮುದಾಯದ ನಾಯಕರು ಮತ್ತೆ ಸ್ವಾಮೀಜಿಗಳು ಹೇಳ್ತಾರ ಹೇಳ ಹೇಳುವ ರೀತಿಯಲ್ಲೇ ಆ ಸಮುದಾಯ ಕೂಡ ಸಂಪೂರ್ಣವಾಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಪಂಚಮಸಾಲಿ ಸಮುದಾಯ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ರೆ ಬಿಜೆಪಿಗೆ ಹಿನ್ನಡೆ ಆಗ್ತದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.